ಗೌರಿ ಒಂದು ಹಳ್ಳಿಯ ಸರಳ ಹುಡುಗಿ. ತಂದೆಯವರು ತುತ್ತತುದಿಯಿಂದ ಒಂದು ಚಪ್ಪಲಿ ಅಂಗಡಿಯನ್ನು ಇಟ್ಟುಕೊಂಡಿದ್ದರು. ಆದರೆ ನಗರದ ದೊಡ್ಡ ಮಲ್ಟಿ ಬ್ರಾಂಡ್ ಶೋರೂಂಗಳು ಬಂದು ಅವರ ಅಂಗಡಿ ಪತ್ತೆ ಕಾಣದೆ ಹೋದಿತ್ತು. ಒಂದು ದಿನ ಗೌರಿ ಹೇಳಿದಳು: "ಅಪ್ಪಾ, ನಾನಿನ್ನೂ ಚಪ್ಪಲಿ ಮಾರ್ತೀನಿ, ಆದರೆ ಹೊಸ ರೀತಿಯಲ್ಲಿ!" ಅವಳು ಇನ್‌ಸ್ಟಾಗ್ರಾಂನಲ್ಲಿ ಪುಟಫನ ತೆರೆದು, ತನ್ನ ಕೈಯಿಂದ ತಯಾರಿಸಿದ ಕಬ್ಬಿಣದ ತೋಳಿನ ಚಪ್ಪಲಿಗಳನ್ನು ಹಾಕಲಾರಂಭಿಸಿದಳು. ಪ್ರತಿ ಚಪ್ಪಲಿಗೆ ಪ್ರಾಮಾಣಿಕ ಕಥೆಯಿತ್ತು: ಅಮ್ಮನ ಪ್ರೀತಿ, ಕಾರ್ಮಿಕರ ಶ್ರಮ, ಹಳ್ಳಿ ಮಣ್ಣಿನ ಸುಗಂಧ. ಮೂವತ್ತು ದಿನಗಳಲ್ಲಿ ಆನ್‌ಲೈನ್‌ನಲ್ಲಿ ನೂರು ಆರ್ಡರ್ ಬಂದವು. ನಗರದ ಸ್ಟಾರ್ಟ್‌ಅಪ್ ಮೇಳದಲ್ಲಿ ಪ್ರಶಸ್ತಿ ಕೂಡ ಗೆದ್ದಳು. ಇಂದು ಗೌರಿಯ “ಮಣ್ಣಿನ ಹೆಜ್ಜೆ” ಬ್ರಾಂಡ್ ಭಾರತದೆಲ್ಲೆಡೆ ಗ್ರಾಹಕರನ್ನು ಹೊಂದಿದೆ.